ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಸುಧಾ, ನಿಮ್ಮ ನ್ಯೂಟ್ರಿಷನಿಸ್ಟ್. ಇವತ್ತು ನಮ್ಮನೇಲಿ ವಾರಕ್ಕೆ ಆಗುವಷ್ಟು ಸ್ನ್ಯಾಕ್ಸ್ ರೆಸಿಪಿಗಳನ್ನು ಮಾಡೋದು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ಇದೊಂದು ಮೋಸ್ಟ್ ಡಿಮಾಂಡೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟೊಂದು ಐಟಮ್ನ ನಾನು ಮಾಡಿ ಸ್ಟೋರ್ ಮಾಡ್ತೀನಿ. ಸೊ ಇದರಿಂದಾಗಿ ನನಗೆ ಅನ್ಹೆಲ್ದಿ ಹೊರಗಡೆಯಿಂದ ಸ್ನ್ಯಾಕ್ಸನ್ನು ತೊಗೊಂಬರೋ ಅವಶ್ಯಕತೆಯೇ ಬರೋದಿಲ್ಲ. ಸೊ ನಾನು ಇದನ್ನು ಒಂದಿನ ಮಾಡಿ ಇಟ್ಟರೆ ಒಂದು 7 to 10 days ಚಿಂತೆ ಇಲ್ಲದೆ ಇರ್ಬೋದು. ಮತ್ತು ರೀಸ್ಟಾಕ್ ಮಾಡ್ಕೊಳ್ತಾ ಇರ್ತೇನೆ. ನಾವು ಮೊದಲಿಗೆ ನಾನು ಮಾಡ್ತಾ ಇರುವಂಥದ್ದು ಬ್ರೌನಿ ಕೇಕು. ಮಕ್ಕಳು ಕೇಕ್ ಬೇಕು ಅಂತ ಕೇಳ್ತಾ ಇದ್ರು, ಸೊ ನಾನು ಟ್ರೈ ಮಾಡ್ತಾ ಇದ್ದೇನೆ.
ಹಿಟ್ಟನ್ನು ಬಳಸ್ಕೊಂಡು ನಾನು ಬ್ರೌನಿ ಕೇಕನ್ನು ಮಾಡ್ತಾ ಇರುವಂಥದ್ದು. ನಾನು 1 ಕಪ್ ರಾಗಿ ಹಿಟ್ಟಿಗೆ ಅರ್ಧ ಕಪ್ಪು ಬೆಲ್ಲ, ಹಾಗೆಯೇ 1 ಲೋಟ ಬಟರ್ ಮಿಲ್ಕ್ ಅಂತೀವಿ ಅಥವಾ ಮಜ್ಜಿಗೆ ಅಥವಾ ಮೊಸರನ್ನು ಸಹ ಆ್ಯಡ್ ಮಾಡ್ಕೋಬೋದು. ಹಾಗೆಯೇ 2 ಚಮಚ ಆಗುವಷ್ಟು ಕೊಕೊನಟ್ ಆಯಿಲು ಅನ್ನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಇಷ್ಟ ಬಂದ ಆಯಿಲನ್ನು ಆ್ಯಡ್ ಮಾಡ್ಕೋಬೋದು. ಹಾಗೆ 1 ಚಮಚ ಜೈಲಿಯಂ ಹಸ್ಕ್ ಅಂತೀವಿ ಅಥವಾ ಇಸಕ್ ಬೋಲ್ ಪೌಡರ್ ಅಂತೀವಲ್ಲ, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬೈಂಡಿಂಗ್ ಏಜೆಂಟ್ ಥರ ಆ್ಯಕ್ಟ್ ಮಾಡುತ್ತೆ. ಹಾಗೆಯೇ 1ರಿಂದ 2 ಚಮಚ ಕೊಕ್ಕೋ ಪೌಡರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ ಸ್ವಲ್ಪ ಫ್ಲೇವರ್ಗೆ. ಇದನ್ನೆಲ್ಲ ಮಿಕ್ಸಿ ಜಾರಲ್ಲೇ ತೊಗೊತಾ ಇರೋದು, ಯಾವುದೇ ರೀತಿ ಬೌಲನ್ನು ಯೂಸ್ ಮಾಡ್ತಾ ಇಲ್ಲ. ಮಿಕ್ಸಿ ಜಾರಲ್ಲಿ ತಗೊಂಡು ಅದನ್ನು 30 ಸೆಕೆಂಡು ಬಲ್ಸ್ ಮೋಡಲ್ಲಿ ತಿರ್ಸಿದರೆ ಸಾಕು, ಅದು ಚೆನ್ನಾಗಿ ಕಂಬೈನ್ ಆಗುತ್ತೆ. ಸೊ ಇದನ್ನು ನಾನು ಗ್ರೈಂಡ್ ಮಾಡ್ತಾ ಇದ್ದೀನಿ. ಈ ಥರ ಬ್ಯಾಟರ್ ರೆಡಿ, ದೋಸೆ ಹಿಟ್ಟಿನ ಥರ ರೆಡಿಯಾಗಿದೆ. ಇದಕ್ಕೆ ನಾನು ಒಂದು ಅರ್ಧ ಚಮಚ ಬೇಕಿಂಗ್ ಸೋಡಾ ಹಾಗೆ 1 ಚಮಚ ಬೇಕಿಂಗ್ ಪೌಡರನ್ನು ಆ್ಯಡ್ ಮಾಡಿಕೊಂಡು ಇನ್ನೊಂದು ಸಲ ಮಿಕ್ಸಿಯನ್ನು ಒಂದು ರೌಂಡ್ ತಿರ್ಸ್ಕೊಂಡು ಒಂದು ಮಿಕ್ಸಿಯಲ್ಲಿ ಒಂದು ಪಲ್ಸ್ ಮೋಡಲ್ಲಿ 20 ಸೆಕೆಂಡ್ ತಿರ್ಸ್ಕೊಂಡು ಈ ರೀತಿ ಎಣ್ಣೆಯನ್ನು ಸವರಿರುವಂತಹ ಬೇಕಿಂಗ್ ಟ್ರೇಗೆ ಹಾಕೋಬೇಕು. ನೋಡಿ, ಹಿಟ್ಟಿನ ಕನ್ಸಿಸ್ಟೆನ್ಸಿ ದೋಸೆ ಹಿಟ್ಟಿನ ಹದದಲ್ಲೇ ಇರಬೇಕು. ತುಂಬ ದಪ್ಪನೂ ಇರಬಾರ್ದು, ಹಾಗೆ ತುಂಬ ನೀರಾಗಿಯೂ ಸಹ ಇರಬಾರ್ದು. ಈ ರೀತಿ ಮಾಡ್ಕೊತಾ ಇರೋದು. ಇಲ್ಲಿ ನಾವು ಯಾವತ್ತೂ ಗೋಧಿ ಹಿಟ್ಟಾಗಲಿ ಮೈದಾ ಹಿಟ್ಟಾಗಲಿ ಬಳಸ್ತಾ ಇಲ್ಲ, ಸಕ್ಕರೆಯನ್ನು ಸಹ ನಾವು ಬಳಸಿಲ್ಲ. ಈಗ ನಾನು ಅದ್ರ ಮೇಲೆ ಸ್ವಲ್ಪ ವಾಲ್ನಟ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಬಾದಾಮಿನ ಆ್ಯಡ್ ಮಾಡ್ಕೋಬೋದು, ಇಲ್ಲ ಬೇರೆ ಯಾವ ಡ್ರೈ ಫ್ರೂಟ್ಸನ್ನು ಸಹ ನೀವು ಆ್ಯಡ್ ಮಾಡ್ಕೋಬೋದು, ಸೀಡ್ಸನ್ನು ಸಹ ಹಾಕ್ಕೋಬೋದು. ಈಗ ನಾನು 180 ಡಿಗ್ರಿಯಲ್ಲಿ ಮೊದಲೇ ಓವನನ್ನು ಪ್ರೀಹೀಟ್ ಮಾಡಿಕೊಂಡಿದ್ದೆ. ಡಿಗ್ರಿಯಲ್ಲಿ ಒಂದು 25ರಿಂದ 30 ನಿಮಿಷಗಳ ಕಾಲ ಬೇಕ್ ಮಾಡ್ತೀನಿ. ಅದು ಬೇಕಾಗೋ ಟೈಮಲ್ಲಿ ನಾನು ಇನ್ನೊಂದು ರೆಸಿಪಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನೀಗ ಮಾಡ್ತಾ ಇರುವಂಥದ್ದು ಗ್ರೌಂಡ್ನಟ್ನ ಅಥವಾ ನೆಲಗಡಲೆ ಬೀಜ ಅಥವಾ ಕಡಲೆಕಾಯಿ ಬೀಜ ಅಂತಿರಲ್ಲ, ಅದರ ಚಿಕ್ಕಿ ಮಾಡೋದು ತುಂಬಾ ಸುಲಭ. ನಾನು ಆಲ್ರೆಡಿ ರೋಸ್ಟ್ ಆಗಿರುವಂತಹ ನೆಲಗಡಲೆ ಬೀಜವನ್ನು ತರಿಸಿದ್ದೆ. ಇಲ್ಲಿ 1 ಕಪ್ ಆಗುವಷ್ಟು ತೊಗೊಂಡಿದ್ದೀನಿ ನೆಲಗಡಲೆ ಬೀಜವನ್ನು. ಅದ್ರ ಜೊತೆಗೆ ಅರ್ಧ ಕಪ್ಪು ಬೆಲ್ಲ ಬೇಕಾಗತ್ತೆ. ಸೊ 1 ಚಮಚ ತುಪ್ಪ ಹಾಕ್ಕೊಂಡು ಆ ಬೆಲ್ಲವನ್ನು ಆ್ಯಡ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು. ಆ ಬಿಸಿಗೇನೆ ಅದು ಕರಗುತ್ತೆ.
ಈ ರೀತಿ ಕಾಣಿಸತ್ತೆ. ಅದು ಒಂದು ಎಳೆ ಪಾಕ ಅಂತೀವಲ್ಲ, ಅದು ಬರೋ ತನಕ ನಾವು ಬಿಸಿಯಲ್ಲೇ ಇರಬೇಕು. ನೋಡಿ, ಈಗ ಬರ್ತಾ ಇದೆ, ಬಂದಿದೆ, ಬರಲಿಕ್ಕೆ ಶುರುವಾಗಿದೆ. ಇಷ್ಟಾದರೆ ಸಾಕು. ಈ ರೀತಿ ಆದಮೇಲೆ ಈ ನೆಲಗಡಲೆ ಬೀಜ ಅಥವಾ ಕಡಲೆಕಾಯಿ ಬೀಜವನ್ನು ಹಾಕ್ಕೊಳ್ತಾ ಇದ್ದೇವೆ. ನಿಮ್ಮ ಹತ್ರ ಇಲ್ಲ ಅಂದರೆ ನೀವೇ ರೋಸ್ಟ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ನಾನು ರೋಸ್ಟ್ ಆಗಿರೋದನ್ನೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸಹ ಆ್ಯಡ್ ಮಾಡಿಕೊಂಡೆ. ಈ ರೀತಿ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ತುಪ್ಪ ಸವರಿರುವಂಥ ತಟ್ಟೆಗೆ ಹಾಕ್ಕೊಂಡು ತಣ್ಣಗಾಗಲು ಬಿಟ್ಟರೆ ಚಿಕ್ಕಿ ರೆಡಿ ಆಗುತ್ತೆ. ನೋಡಿ, ಈ ರೀತಿ ನಾನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಬಿಸಿ ಇರುವಾಗಲೇ ಹಾಕ್ಕೋಬೇಕು, ಆಮೇಲೆ ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು. ಅದು ತಣ್ಣಗಾಗಲಿಕ್ಕೆ ಬಿಡಬೇಕು. ಇದು ತಣ್ಣಗಾಗೋ ತನಕ ಬಿಡಬೇಕು. ನೋಡಿ, ಈ ರೀತಿ ಸೆಟ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಇಟ್ಟರೆ ಆಯಿತು. ಆಯಿತಾ? ಈಗ ಇದು ತಣ್ಣಗಾಗುವಷ್ಟೊತ್ತಿಗೆ ಇನ್ನೊಂದು ರೆಸಿಪಿ ರೆಡಿ ಮಾಡ್ಕೊಳ್ಳೋಣ. ಅದು ಎಳ್ಳಿನ ಚಿಕ್ಕಿ ಮಾಡೋಣ ಅಂದ್ಕೊಂಡೆ. ಈಗ ಚಳಿಗಾಲ ಬೇರೆ ಅಲ್ವಾ, ಎಳ್ಳು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಸೊ ಕ್ಯಾಲ್ಶಿಯಂ ರಿಚ್ ಫುಡ್ ಇದು. ಸೊ ಎಳ್ಳನ್ನು ಸಹ 1 ಕಪ್ಪು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಚಟ ಚಟ ಅಂತ ಸೌಂಡ್ ಬರೋ ತನಕ ಹುರ್ಕೊಂಡ್ರೆ ಆಯಿತು. ಸೇಮ್ ಅದೇ ಥರ ಬೆಲ್ಲವನ್ನು ಪಾಕ ಮಾಡ್ಕೊಳ್ಳೋದು. ಹಾಗೆಯೇ ಒಂದೆಳೆ ಕನ್ಸಿಸ್ಟೆನ್ಸಿ ಬಂದ ಮೇಲೆ ಆ ಹುರಿದಿಟ್ಟಿರುವಂತಹ ಎಳ್ಳನ್ನು ಆ್ಯಡ್ ಮಾಡ್ಕೊಳ್ಳೋದು. ಜೊತೆಗೆ ಏಲಕ್ಕಿ ಪುಡಿಯನ್ನು ಸಹ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ತುಂಬ ಹೆಲ್ದಿಯಾಗಿರುತ್ತೆ. ನೀವು ಮಾರ್ಕೆಟಲ್ಲಿ ಸಿಗತ್ತೆ, ಯಾಕೆ ತರಿಸೋದು ಅಂತ ಹೇಳ್ಬೋದು. ಬಟ್ ಮಾರ್ಕೆಟಲ್ಲಿ ಅವ್ರು ಯಾವ ರೀತಿ ಪ್ರೊಸೆಸ್ ಮಾಡಿರ್ತಾರೆ, ಏನು ಹಾಕಿರ್ತಾರೆ, ಬೆಲ್ಲ ಹಾಕಿರ್ತಾರಾ, ಸಕ್ಕರೆ ಹಾಕಿರ್ತಾರಾ, ಅಥವಾ ಏನು ಆ್ಯಡ್ ಮಾಡಿರ್ತಾರೆ ಒಂದು ನಮಗೂ ಗೊತ್ತಿರಲ್ಲ. ಸೊ ಈ ರೀತಿ ಮನೇಲೇ ಸಿಂಪಲಾಗಿ ಮಾಡ್ಕೊಳ್ಳಿಕ್ಕಾಗತ್ತೆ ಅಂದರೆ ಯಾಕೆ ಮಾಡ್ಕೋಬಾರ್ದು? ನೋಡಿಲ್ಲಿ ಇದನ್ನು ಎಣ್ಣೆ ಸವರಿರುವಂಥ, ಸಾರಿ, ತುಪ್ಪ ಸವರಿರುವಂತಹ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದೇ ಥರ ಸ್ಪ್ರೆಡ್ ಮಾಡಿ ತಣ್ಣಗಾಗಲು ಬಿಟ್ಟರೆ ಚಿಕ್ಕಿನೂ ಸಹ ರೆಡಿ ಆಗುತ್ತೆ. ಸೊ ಒಂದು ವಾರಕ್ಕಂತೂ ಇದು ಖಂಡಿತ ಸಾಕಾಗತ್ತೆ. ನೋಡಿ, ಈ ಥರ ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು. ತಣ್ಣಗಾಗಲಿಕ್ಕೆ ಇದನ್ನು ಇಡ್ತೀನಿ. ಇದೆಲ್ಲ ತಣ್ಣಗಾಗುವಷ್ಟೊತ್ತಿಗೆ ಅಲ್ಲಿ ಬೇಕು ಸಹ ಆಗಿರುತ್ತೆ, ಕೇಕ್ ಸಹ ರೆಡಿಯಾಗಿರುತ್ತೆ. ನೋಡೋಣ. ನೋಡಿ, ಇಲ್ಲಿ ಕೇಕ್ ರೆಡಿಯಾಗಿದೆ, ಚೆನ್ನಾಗಿ ಬೇಕಾಗಿದೆ. ಸೊ ನಾನೊಂದು ಚಾಕು ಇವನ್ನ ಬಳಸ್ಕೊಂಡು ಬೆಂದಿದೆಯಾ ಇಲ್ವಾ ನೋಡ್ತಾ ಇದ್ದೀನಿ. ಯಾವ್ದು ಸ್ವಲ್ಪನೂ ಅಂಟ್ತಾ ಇಲ್ಲ, ಪರ್ಫೆಕ್ಟಾಗಿ ಬೆಂದಿದೆ. ಕಟ್ ಮಾಡಿಕೊಂಡ್ರೆ ವಾವ್, ಸೂಪರಾಗಿದೆ. ನೋಡ್ಬೋದು. ಈಗ ಕಟ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಪೋರಸ್ಸಾಗಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತ ಹೇಳಿ.
ನೀವು ಒಂದು ಸಲ ಇದನ್ನು ಮಾಡಿದರೆ ಹೊರಗಡೆಯಿಂದ ಬೇಕ್ರಿಯಿಂದ ತರೋದನ್ನೇ ನಿಲ್ಲಿಸ್ಬಿಡ್ತೀರ. ಅದು ಅಲ್ಲದೆ ನಾವು ಇದನ್ನು ರಾಗಿಯಿಂದ ಮಾಡಿರೋದ್ರಿಂದ ಸೂಪರ್ ಹೆಲ್ದಿ. ಯಾಕೆಂದರೆ ರಾಗಿ ಸೂಪರ್ ಫುಡ್ಡು, ತುಂಬ ಟೇಸ್ಟಿಯಾಗಿತ್ತು. ನನಗಂತೂ ಕಂಟ್ರೋಲೇ ಮಾಡೋಕ್ಕಾಗ್ತಿರ್ಲಿಲ್ಲ, ಟೇಸ್ಟ್ ಮಾಡಬೇಕೇ ಬೇಕು ಅಂತ ಹೇಳಿ ಟೇಸ್ಟ್ ಮಾಡಿದ್ದೀನಿ. ಇದು ನಮ್ಮ ಮನೇಲಂತೂ 2 ದಿನದಲ್ಲೇ ಖಾಲಿಯಾಗಿಬಿಡುತ್ತೆ. 2 ದಿನಗಿಂತ ಜಾಸ್ತಿ ಇರೋದಂತೂ ಡೌಟೇ ಇದು. ಯಾಕೆಂದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಇದು ಮಕ್ಕಳಿಗಿಂದ ಹಿಡಿದು ದೊಡ್ಡವ್ರಿಗೂ ಎಲ್ಲರಿಗೂ ತುಂಬ ಹೆಲ್ದಿ ಸ್ನ್ಯಾಕಾಗಿ ನಾವು ಯೂಸ್ ಮಾಡ್ಬೋದು. ನೋಡಿ ಇಲ್ಲಿ ಇದು ತಣ್ಣಗಾಗಿದೆ. ನೀವು ಮೊದಲೇ ಮಾರ್ಕ್ ಮಾಡಿಟ್ಟು ಕಟ್ ಮಾಡ್ಕೋಬೋದು. ನಾನೀಗ ಇದು ಗಟ್ಟಿ ಆದಮೇಲೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ತೆಗಿಯೋಕ್ಕೆ ಬರ್ತಾ ಇದೆ ಪ್ಲೇಟಿಂದ. ಈಗ ಚಾಕುವಿನ ಸಹಾಯದಿಂದ ನಾನು ಕಟ್ ಮಾಡ್ಕೊತೀನಿ. ಈಗ ಸ್ವಲ್ಪ ಕಷ್ಟ ಆಗತ್ತೆ, ಮೊದಲೇ ಸ್ವಲ್ಪ ಸಾಫ್ಟಾಗಿರಬೇಕಾದಾಗಲೇ ಮಾರ್ಕ್ ಮಾಡ್ಕೊಂಡಿದ್ರೆ ಈಸಿ ಆಗ್ತಿತ್ತು. ಪರವಾಗಿಲ್ಲ, ನಮಗೇನು ಪರ್ಫೆಕ್ಟ್ ಸೈಜ್ ಬೇಕಾಗಿರಲಿಲ್ಲ, ಅದು ತೆಗೆಯಕ್ಕೆ ಬಂದರೆ ಸಾಕಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆಯೇ ಇಲ್ಲಿ ಎಳ್ಳಿನ ಚಿಕ್ಕಿನೂ ಸಹ ಹಾಗೆ ಫಸ್ಟಿಗೆ ಕಟ್ ಮಾಡಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ಆಮೇಲೆ ಅದನ್ನು ತೆಗೆದಿಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಈಗ 3 ರೆಸಿಪಿ ಹೆಲ್ದಿಯಾಗಿರೋದು ರೆಡಿ ಆಯಿತು. ಇದನ್ನೆಲ್ಲ ಮಾಡೋದಕ್ಕೆ ನನಗೆ ಅಪ್ರಾಕ್ಸಿಮೇಟ್ಲಿ ಒಂದು 45 ಮಿನಿಟ್ಸು ಬೇಕಾಗಿತ್ತು. 45 ಮಿನಿಟ್ಸಲ್ಲಿ 3 ರೆಸಿಪಿ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ ಚಿಕ್ಕಿ, ಹಾಗೆಯೇ ಹೆಲ್ತ್ಗೂ ಸಹ ಒಳ್ಳೆಯದು. ಯಾರಿಗೆ ಹೀಟ್ ಜಾಸ್ತಿ ಆಗುತ್ತೆ ಅಥವಾ ಅವರು ಪಿತ್ತ ಪ್ರಕೃತಿಯವರಾಗಿರ್ತಾರೆ, ಅವರು ಸ್ವಲ್ಪ ಕಡಿಮೆ ಇದನ್ನು ತಿನ್ನೋದು ಒಳ್ಳೆಯದು. ಆದರೆ ಒಂದು ಪೀಸು ಚಿಕ್ಕ ಪೀಸು ದಿನದಲ್ಲಿ ತಿನ್ಬೋದು. ಈಗ ಸ್ವಲ್ಪ ಕ್ರಿಸ್ಪಿಯಾಗಿರುವಂತಹ, ಸ್ವಲ್ಪ ಖಾರ ಖಾರವಾಗಿರುವಂತಹ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅದಕ್ಕೆ ಮಕಾನ ಅಂತೀವಲ್ಲ, ಅದೇ ತಾವರೆ ಬೀಜ ಇರುತ್ತಲ್ಲ, ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ 2 ಚಮಚ ತುಪ್ಪ, ಅದ್ರ ಜೊತೆ ಉಪ್ಪು, ಜೀರಿಗೆ ಪುಡಿ, ಪೆಪ್ಪರ್ ಪುಡಿ, ಹಾಗೆ ಅರಿಶಿನ ಪುಡಿ, ಬೇಕಾದರೆ ಚಿಲ್ಲಿ ಪೌಡರ್ನು ಸಹ ಆ್ಯಡ್ ಮಾಡ್ಕೊಬೋದು. ಹಾಕ್ಕೊಂಡು ಈ ಹುರಿದಿಟ್ಟಿರುವಂತಹ ಮಕಾನ ಅಂತೀವಲ್ಲ, ಅದನ್ನು ಸೇರಿಸಿ ಸ್ವಲ್ಪ ಬಿಸಿಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿನೂ ಕೂಡ. ಮಕ್ಕಳ ಸ್ನ್ಯಾಕ್ಸಿಗೂ ಹೆಲ್ಪ್ ಆಗುತ್ತೆ, ಹಾಗೆ ದೊಡ್ಡವರು ಸಹ ತಿನ್ಬೋದು. ಹೇಗಿತ್ತು ಗೊತ್ತಾ, ತುಂಬ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಟೇಸ್ಟಿ ಆಗಿರುತ್ತೆ, ಹೆಲ್ತಿಗೂ ಸಹ ಒಳ್ಳೆಯದು. ಆಮೇಲೆ ಇನ್ನೊಂದು ನಾನು ಮಾಡ್ತಾ ಇರುವಂಥದ್ದು ಡ್ರೈ ಫ್ರೂಟ್ಸ್ ಲಡ್ಡು. ಇದು ಯಾಕಂತ ಹೇಳಿದರೆ ಚಳಿಗಾಲಕ್ಕೂ ಒಳ್ಳೆಯದು, ಹಾಗೆಯೇ ಯಾರ್ಯಾರಿಗೆ ಸುಸ್ತಿರತ್ತೆ, ಕೈಕಾಲು ನೋವು ಇರುತ್ತೆ, ಹಾಗೆ ಕೆಲಸ ಮಾಡಿದರೆ ಸುಸ್ತಾಗತ್ತೆ ಅನ್ನೋರು ದಿನಕ್ಕೊಂದು ಉಂಡೆ ಇದನ್ನು ತಿನ್ಬೋದು. ಬಾದಾಮಿ ಮತ್ತು ವಾಲ್ನಟ್ಟು ಎರಡನ್ನೂ 2:1 ಪ್ರಮಾಣದಲ್ಲಿ, ಅಂದರೆ 2 ಕಪ್ ಬಾದಾಮಿ, 1 ಕಪ್ ವಾಲ್ನಟ್ಟು, ಹಾಗೆಯೇ 1 ಕಪ್ಪು ಗೋಡಂಬಿಯನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇರೋದಂಥದ್ದು. ಹಾಗೆ ಈ ಕಡೆ ಬೀಜ, ಯಾವ ಬೀಜ, ಮೆಲನ್ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಹಾಗೆ ಸನ್ಫ್ಲವರ್ ಸೀಡ್ಸು, ಜೊತೆಗೆ ಬಿಳಿ ಎಳ್ಳು, ಫ್ಲ್ಯಾಕ್ಸ್ ಸೀಡು ಮತ್ತು ಕರಿ ಎಳ್ಳು ಅರ್ಧ ಅರ್ಧ ಕಪ್ಪು, ಅದೆಲ್ಲ 1 ಕಪ್ಪು ತೊಗೊಂಡಿರುವಂಥದ್ದು. ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಬೇಕು. ಅದರಿಂದ ಸೌಂಡ್ ಬರೋ ತನಕ ಡ್ರೈ ರೋಸ್ಟ್ ಮಾಡೋಣ.
ಈ ರೀತಿ ಡ್ರೈ ರೋಸ್ಟ್ ಮಾಡಿ ತಣ್ಣಗಾಗಲು ಬಿಟ್ಟು ನಂತರ ಎಲ್ಲವನ್ನು ನಾನು ಪ್ರೊಸೆಸರ್ಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ತಾ ಇರುವಂಥದ್ದು. ಗ್ರೈಂಡ್ ಮಾಡಿಕೊಂಡು ತುಂಬ ಸಾಫ್ಟ್ ಪೌಡರ್ ಮಾಡ್ತಾ ಇಲ್ಲ, ತರಿತರಿಯಾಗಿರುತ್ತೆ. ಹಾಗಂತ ತುಂಬ ತರಿತರಿನೂ ಇರಲ್ಲ, ಬಾಯಿಗೆ ಸಿಗುವಷ್ಟು ಕ್ರಿಸ್ಪಿಯಾಗಿರುವಷ್ಟು ಇರುತ್ತೆ. ಇದರ ಜೊತೆಗೆ ಇದನ್ನು ಬೈಂಡ್ ಮಾಡಲಿಕ್ಕೂ ನಾನಿಲ್ಲಿ ತುಪ್ಪ ಹಾಗೂ ಅನ್ನಾಗಲಿ ಏನನ್ನು ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ಹಾಗೆ ಸ್ವೀಟ್ನರ್ ಆಗಿ ನಾನು ಸಾಫ್ಟ್ ವೆರೈಟಿ ಡೇಟ್ಸನ್ನು ತೊಗೊಂಡಿದ್ದೀನಿ. ಈ ಕಿಮಿಯಾ ಡೇಟ್ಸ್ ಅಂತೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ನೀವು
ಗಟ್ಟಿಯಾಗಿದ್ದು ಬಳಸ್ಬೋದು, ಬಟ್ ಅದು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರೆ ಅದು ಬ್ಲೇಡೆಲ್ಲ ಸ್ವಲ್ಪ ಹಾಳಾಗೋ ಚಾನ್ಸಸ್ ಇರುತ್ತೆ, ಗಟ್ಟಿಯಾಗಿರುತ್ತೆ ಅಲ್ವಾ, ಅದಕ್ಕೆ. ಸೊ ಆದಷ್ಟು ಸಾಫ್ಟ್ ವೆರೈಟಿಯನ್ನೇ ನೀವು ಯೂಸ್ ಮಾಡಿ. ಸೊ ನೀವು ಬೇಕಾದರೆ ಇದ್ರ ಜೊತೆ ಕೊಬ್ಬರಿನ ಸೇರಿಸ್ಕೋಬೋದು, ಹಾಗೆಯೇ ಹುರಿದಿರುವಂತಹ ಗಸಗಸೆನ ಸಹ ಸೇರಿಸ್ಕೋಬೋದು, ಇಲ್ಲ ನೀವು ಇದ್ರ ಜೊತೆ ಪುಟಾಣಿಯನ್ನು ಸಹ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಯಾವುದನ್ನು ಸೇರಿಸ್ತಾ ಇಲ್ಲ, ಇಷ್ಟೇ ಸಾಕು. ನಿಮಗೆ ಟೇಸ್ಟಿಗೆ ಅನುಗುಣವಾಗಿ ನೀವು ಚೇಂಜ್ ಮಾಡ್ಕೊಬೋದು. ಬೆಲ್ಲ ಹಾಕಿನೂ ಸಹ ನೀವು ಮಾಡ್ಕೋಬೋದು. ಬೆಲ್ಲದ ಪಾಕ ಎಲ್ಲ ಮಾಡೋದು ಕಷ್ಟ ಅಂಥೇಳಿ ಬೆಲ್ಲದ ಪಾಕ ಎಲ್ಲ ಮಾಡಿದರೆ ಲಾಂಗ್ ಪ್ರೊಸೆಸ್ ಆಗಿಬಿಡುತ್ತೆ. ಸೊ ಅದಕ್ಕೆ ಸಿಂಪಲ್ಲಾಗಿ ಹೆಲ್ದಿಯಾಗಿ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಸಹ ಬಂದಿತ್ತದು ನೋಡಿ. ಡೇಟ್ಸ್ ಎಲ್ಲ ಸ್ಮ್ಯಾಶ್ ಅಂದರೆ ಡೇಟ್ಸ್ ಎಲ್ಲ ಗ್ರೈಂಡ್ ಮಾಡಿದ ಮೇಲೆ ಪೌಡರ್ನ ಸೇರಿಸ್ಕೊಂಡು ಒಂದು ರೌಂಡ್ ತಿರ್ಸಿದ್ರೆ ಆಯಿತು. ಈ ರೀತಿ ಮೆತ್ತಗಿನ ವೆರೈಟಿ. ಸೊ ಈ ರೀತಿ ಉಂಡೆ ಕಟ್ಲೆ ಬರುವಷ್ಟು ಹದಕ್ಕೆ ಬರುತ್ತೆ. ಇಲ್ಲಿ ಎಣ್ಣೆ ತುಪ್ಪ ಏನು ಬಳಸದೇ ಇದ್ರೂ ಸಹ ಸ್ವಲ್ಪ ಎಣ್ಣೆಯನ್ನು ಬಿಟ್ಕೊಳ್ತಾ ಇದೆ ಡ್ರೈ ಫ್ರೂಟ್ಸಿಂದ ಮತ್ತು ಸೀಡ್ಸು ಎಣ್ಣೆ ಬೀಜಗಳಲ್ವಾ, ಅವುಗಳಿಂದ ಎಣ್ಣೆ ಬಿಟ್ಕೊಳ್ಳುತ್ತೆ, ಅದೇ ಸಾಕಾಗತ್ತೆ, ಬೇರೆ ಯಾವುದು ಅವಶ್ಯಕತೆ ಇರೋದಿಲ್ಲ. ಸೊ ನೋಡಿ, ನಿಮ್ಗೆ ಬೇಕಾದ ಆಕಾರದಲ್ಲಿ ಉಂಡೆಗಳನ್ನು ರೆಡಿ ಮಾಡ್ಕೋಬೋದು. ಈ ರೀತಿ ಒಂದು ಉಂಡೆ ದಿನಕ್ಕೆ ತಿಂದರೆ ಸಾಕು, ನಿಮಗೆ ಶಕ್ತಿ ಬರುತ್ತೆ. ಯಾರಿಗೆ ಸುಸ್ತಾಗಿರುತ್ತೆ ಅವರು ಟ್ರೈ ಮಾಡಿ. ಹಾಗೆಯೇ ಈಗ ಹೆಣ್ಮಕ್ಳು ಈಗಷ್ಟೇ ಅವರು ಋತುಮತಿಯರಾಗಿದ್ದರೆ ಅವರಿಗೆ ದಿನ ಒಂದು ಕೊಡಿ, ಅವರಲ್ಲಿ ಚೈತನ್ಯ ಬರುತ್ತೆ, ಶಕ್ತಿ ಬರುತ್ತೆ. ಹಾಗೆ weight loss ಮಾಡ್ಕೊಳ್ತಾ ಇದ್ದೀನಿ ಅನ್ನೋರು ಸಹ ದಿನಕ್ಕೊಂದು ಟ್ರೈ ಮಾಡ್ಬೋದು, ಪ್ರತಿಯೊಬ್ಬರು ಸಹ ತಿನ್ಬೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆಯಿತಾ? ನಿಮಗಿದು ಸ್ವೀಟ್ ಕ್ರೇವಿಂಗ್ಸನ್ನು ಕಡಿಮೆ ಮಾಡೋದ್ರ ಜೊತೆಗೆ ಆರೋಗ್ಯವನ್ನು ಸಹ ಸುಧಾರಿಸುತ್ತೆ. ಟ್ರೈ ಮಾಡಿ. ಸೀಡ್ಸನ್ನು ಹೇಗೆ ತಿನ್ನೋದು ಅಂತಲೇ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಆ ರೀತಿ ಮಾಡ್ಬೋದು. ಆಮೇಲೆ ಸ್ವಲ್ಪ ಹಾಗೆ ತೆಗೆದಿಟ್ಕೊಂಡಿದ್ದೆ ಡ್ರೈ ಫ್ರೂಟ್ಸ್ಗಳನ್ನು, ಸೀಡ್ಸನ್ನು. ಯಾಕಂದರೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಪೌಡರ್ನ ಮಾಡಿ ಇಟ್ಕೊತೀನಿ. ಇದನ್ನು ನಾನು ಮಕ್ಕಳ ನನ್ನ ಮಗಳು ಚಿಕ್ಕವಳು, ಅವಳ ಬೆಳಗ್ಗಿನ ಇದೇನು ಮಣ್ಣಿ ತಿಂತಾರೆ, ಮಣ್ಣಿ ಅಥವಾ ಏನು ಬೇಬಿ ಫುಡ್ ತಿಂತಾಳೆ, ಅದಕ್ಕೆ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಬೇಬಿ ಫುಡ್ಡು ಸಹ ನಮ್ಮ ಮನೆಯಲ್ಲೇ ಪ್ರಿಪೇರ್ ಮಾಡುವಂಥದ್ದು, ಹೊರಗಡೆದೇನಲ್ಲ, ಅದನ್ನು ಆ್ಯಡ್ ಮಾಡ್ಕೊತೀನಿ. ಹಾಗೆಯೇ ಸ್ವಲ್ಪ ಅದು ಸೀಡ್ಸು ಸಹ ಸೇರಿಸ್ಕೊಂಡು ಮಾಡ್ತಾ ಇರುವಂಥದ್ದು. ಹಾಗೆ ಕೆಲವೊಂದು ಸಲ ಚಪಾತಿ, ದೋಸೆ ಹಿಟ್ಟಿಗೂ ಸಹ ಅದನ್ನು ನಾನು ಆ್ಯಡ್ ಮಾಡಿ ಮಕ್ಕಳಿಗೆ ಕೊಡ್ತೀನಿ. ಹಾಗೆ ನಾವು ಸಹ ಅದನ್ನು ಸೇವನೆ ಮಾಡ್ತೀವಿ. ಹಾಲಿಗೂ ಸಹ ಸೇರಿಸಿ ನಾವು ಇದನ್ನು ಕುಡಿಬೋದು ನಿಮ್ಗಿಷ್ಟ ಆದರೆ.
ಆಯಿತಾ? ಈ ರೀತಿ ಪುಡಿ ಮಾಡಿಕೊಂಡು ಅದನ್ನು ತಣ್ಣಗಾಗಲು ಬಿಟ್ಟು ಒಂದು ಡಬ್ಬ ಏರ್ ಟೈಟ್ ಕಂಟೈನರಲ್ಲಿ ಈ ರೀತಿ ಸ್ಟೋರ್ ಮಾಡಿ ಇಟ್ಕೋಬೋದು. ಜಾಸ್ತಿ ಇತ್ತು ಅಂದರೆ ಫ್ರಿಜ್ಜಿನಲ್ಲಿ ಎತ್ತಿಡಿ. ಇಲ್ಲ ಸ್ವಲ್ಪನೇ ಇದೆ ಅಂತಂದರೆ ನೀವು ಹೊರಗಡೆ ರೂಮ್ ಟೆಂಪರೇಚರಲ್ಲಿ ಒಂದು ತಿಂಗಳು ತನಕನೂ ಅದು ಕೆಡೋದಿಲ್ಲ, ಇಡ್ಬೋದು. ಈ ರೀತಿ ಮಾಡಿ ನಾನು ಯೂಶ್ವಲಿ ಇಡ್ತೀನಿ. ನೀವು ಕೇಕ್ ಮಾಡಬೇಕಾದಾಗ ಆ್ಯಡ್ ಮಾಡ್ಕೋಬೋದು, ಅಥವಾ ಕುಕ್ಕೀಸ್ ಅಥವಾ ಬಿಸ್ಕೆಟ್ಗಳನ್ನು ಮನೇಲಿ ಟ್ರೈ ಮಾಡಬೇಕಾದ್ರೆ ಈ ಪುಡಿಗಳನ್ನು ಆ್ಯಡ್ ಮಾಡ್ಬೋದು. ಮಕ್ಕಳಿಗೆ ಪ್ಯಾನ್ ಕೇಕ್ ಮಾಡಿಕೊಡ್ತೀನಿ ಯಾವಾಗಲೂ, ಅದಕ್ಕೂ ಸಹ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಸ್ವಲ್ಪ ಸೀಡ್ಸನ್ನು ಸಹ ನಾನು ಹಾಗೆ ಎತ್ತಿಡ್ತೀನಿ ಒಂದು ಡಬ್ಬದಲ್ಲಿ. ಇದನ್ನು ನಾನು ಯೂಶ್ವಲಿ ಊಟ ಆದಮೇಲೆ ಒಂದು ಚಮಚ ತಿನ್ನೋಕ್ಕೆ ಟ್ರೈ ಮಾಡ್ತೀನಿ. ಅದರಲ್ಲಿ ಎಲ್ಲ ಸೀಡ್ಸು ಇರುತ್ತೆ ಅಲ್ವಾ, ಅದು ನಮಗೆ ಹೆಲ್ಪ್ ಆಗತ್ತೆ. ಉಂಡೆನೇ ತಿನ್ನಬೇಕು ಅಂತಿಲ್ಲ, ಆ ರೀತಿಯೂ ನಾವು ಸೇವನೆ ಮಾಡ್ಬೋದು. ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಯಾವುದು ಬಾದಾಮಿ, ಗೋಡಂಬಿ, ವಾಲ್ನಟ್ನು ಹುರಿದಿರೋದನ್ನ ಇಟ್ಕೊತೀನಿ. ಯಾವಾಗ ನಮಗೆ ಏನಾದರೂ ತಿನ್ನಬೇಕು ಅನ್ನೋ ಕ್ರೇವಿಂಗ್ಸ್ ಬರುತ್ತೆ, ಆವಾಗ ನೀವು ಇದನ್ನು ಒಂದೆರಡು ಡ್ರೈ ಫ್ರೂಟ್ಸ್ಗಳನ್ನು ನಾವು ತಿನ್ಬೋದು. ನೋಡಿ, ಇಷ್ಟೊಂದು ಮಾಡಿ ನೋಡಿ ಅಡುಗೆ ಮನೆ ಹೆಂಗಾಗಿದೆ, ಎಲ್ಲ ರೆಡಿ ಆಗಿದೆ ಈಗ ಆಲ್ರೆಡಿ. ಚಿಕ್ಕಿ, ಡ್ರೈ ಫ್ರೂಟ್ಸ್ ಉಂಡೆ, ಆಮೇಲೆ ಮಖಾನ, ಆಮೇಲೆ ಕೇಕ್ ಎಷ್ಟು ರೆಡಿ ಮಾಡಿಟ್ಟಿದ್ದೀನಿ. ಇದು ಒಂದು ವಾರಕ್ಕೆ ನಾನು ಇಡಬೇಕು ಅಂಥೇಳಿ. ಆ್ಯಕ್ಚುಲಿ ನಾನು ಶೂಟ್ ಮಾಡಿ ಇದನ್ನು ಎಡಿಟ್ ಮಾಡುವಷ್ಟು ಟೈಮಿಗೆ ಇದರಲ್ಲಿ ಕೆಲವೊಂದು ಇತ್ತು, ಅಂದರೆ ಒಂದು 15 ಡೇಸ್ ತನಕ ನಮ್ಮ ಮನೆಗೆ ಇದು ಸಾಕಾಗಿತ್ತು. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಕೇಳ್ತಾರಲ್ವ, ಅವರಿಗೆ ಕೊಡ್ತೀನಿ. ನಮ್ಮ ಮನೇಲಿ ತುಂಬ ಇಷ್ಟಪಡುವಂಥದ್ದಂದರೆ ಚಿಕ್ಕಿ ಹಾಗೆ ಮಖಾನ, ಇವೆರಡು. ಕೇಕ್ ಅಂತೂ ಬಿಡಿ, 2 ದಿನದಲ್ಲೇ ಖಾಲಿ ಆಗಿಬಿಟ್ಟಿತ್ತು. ತುಂಬ ಹೆಲ್ದಿಯಾದಂತಹ ಸ್ನ್ಯಾಕ್ಸು, ಖಂಡಿತ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ಏನೇನೋ ಕೊಡೋ ಬದಲು ಬಿಸ್ಕಿಟು, ಬ್ರೆಡ್ಡು, ಪಿಜ್ಜಾ ಅಂಥದ್ದೆಲ್ಲ ಕೊಡೋ ಬದಲು ಇದನ್ನು ಕೊಟ್ಟು ಇದನ್ನು ಈ ರೀತಿ ಟ್ರೈ ಮಾಡಿ ಕೊಡಿ ನೋಡಿ, ಅವರು ಸಹ ಇಷ್ಟಪಡ್ತಾರೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಫಾಲೋ ಮಾಡಿ ನಮ್ಮ ಪೇಜನ್ನು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಬಿಡಿ. ಇನ್ನೂ ಹೊಸ ಹಾಗೆಯೇ ಹೆಲ್ದಿಯಾದ ರೆಸಿಪಿಗಳೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್.